ಇವರ ಹೆಸರು satyashankaran. ಉತ್ಸಾಹಿ ಸೈಕ್ಲಿಸ್ಟ್ ಜೊತೆಗೆ ಬೆಂಗಳೂರಿನ ಪ್ರಪ್ರಥಮ Bicycle Mayor ಕೂಡ. ಸೈಕಲ್ ಮೂಲಕ ನಾವು ಪರಿಸರಕ್ಕೆ ಯಾವ ರೀತಿ ಕೊಡುಗೆ ನೀಡಬಹುದು ಎನ್ನುವುದಕ್ಕೆ ಇವರೇ ಸಾಕ್ಷಿ.
ನೋಡಿ, ಈ ದಿನಾಚರಣೆಗಳು ಒಂದು ದಿವಸಕ್ಕೆ ಸೀಮಿತವಾಗಿಲ್ಲದೆ ನಾವು ದಿನನಿತ್ಯದ ಕೆಲಸ ಹೆಂಗೆ ನಾವು ಎನ್ವೈರ್ಮೆಂಟಲ್ ಕಾನ್ಷಿಯಸ್ನೆಸ್ನ ಅದರಲ್ಲಿ ಬಳಸ್ಕೋಬೋದು ಅನ್ನೋದು ಒಂದು ದೊಡ್ಡ ಇದು ಆಗಿದೆ, ಕ್ವೆಶ್ಚನ್ ಆಗಿದೆ, ಪ್ರಶ್ನೆ. ಇದರಲ್ಲಿ ನಮ್ಮ ಕಡೆಯಿಂದ ಏನಾಗತ್ತೆ ಅಂದರೆ, ನಮ್ಮ ಡೈಲಿ ಟ್ರಾನ್ಸ್ಪೋರ್ಟೇಷನ್ ಯೂಸೇಜ್ ಏನಿದೆ, ನಾವು ಎಲ್ಲರೂ ಹೋಗಬೇಕು ಅಂದರೆ ಅದಕ್ಕೆ ಬಳಸೋದು ನಾವು ಮೋಟರ್ ವಾಹನಗಳನ್ನು ಬಳಸ್ತಾ ಇದ್ದೀವಿ. ಅದರಿಂದ ಶೇಕಡ ಐವತ್ತರಷ್ಟು ನಮ್ಮ ಬೆಂಗಳೂರಿನಲ್ಲಿ ಇರೋ ವಾಯು ಮಾಲಿನ್ಯ ಟ್ರಾನ್ಸ್ಪೋರ್ಟೇಷನಿಂದ ಬರೋದು. ನಾವು ಬಳಸೋ ನಮ್ಮ ಮೋಟಾರ್ ವಾಹನದಿಂದ ಬರೋ ವಾಯು ಮಾಲಿನ್ಯದಿಂದನೇ ಶ ಅರ್ಧಕ್ಕರ್ಧ ನಮ್ಮ ಪೊಲ್ಯೂಷನ್ ಕಡಿಮೆ ಮಾಡ್ಬೋದು. ಸೊ ಇದರಲ್ಲಿ ನಾವು ನಡೆಯೋದು ಪಾದಚಾರಿಯಾಗಿ ಮಾಡಬೇಕಾಗಿರೋ ನಮ್ಮ ಡೈಲಿ ಯೂಸ್ ಏನು ಮಾಡ್ತೀವೋ ಅದಕ್ಕೆ ಸೈಕಲ್ ಬಳಸೋದು, ಸೈಕಲ್ ತುಳ್ಕೊಂಡು ಹೋಗೋದು, ಇಲ್ಲ ನಾನು ನಡ್ಕೊಂಡು ಹೋಗೋದು, ಇಲ್ಲ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನಮ್ಮ ಬಸ್ಗಳಿರಲಿ, ಮೆಟ್ರೋ ಇರಲಿ, ಯಾವ್ದು ಸಬರ್ಬನ್ ಟ್ರೈನ್ ಇರಲಿ, ಇದೆಲ್ಲ ಬಳಸೋದ್ರಲ್ಲಿ ನಾವು ಶೇಕಡ ಐವತ್ತರಷ್ಟು ವಾಯು ಮಾಲಿನ್ಯನ ಕಡಿಮೆ ಮಾಡ್ಬೋದು. ಇದು ಸಿಂಪಲ್ ಇಶ್ಯೂ ಇದು. ನಾವು ಡೈಲಿ ನಾವು ಏನು ತರ್ಸೋಕೆ ಹೋಗ್ತೀವೋ, ತರಕಾರಿ ಇರಲಿ, ಇಲ್ಲ ನಾವು ಮಾಡೋ ಡೈಲಿ ಯೂಸ್ ಇರಲಿ, ನಮ್ಮ ಕೆಲಸಕ್ಕಿರಲಿ, ನಾವು ಸೈಕಲ್ ತುಳ್ಕೊಂಡು ಹೋಗೋದು, ಇಲ್ಲ ಬಸ್ ತೊಗೊಂಡು ಹೋಗೋದು, ಇದನ್ನು ಮಾಡಿದ್ರೆ ನಾವು ಪರಿಸರವನ್ನು ನಾವು ಸೇವ್ ಮಾಡ್ಬೋದು. There is no planet B ಅಂತಾರೆ. ಅಂದರೆ ಬೇರೆ ಪ್ಲ್ಯಾನೆಟ್ ನಮಗಿಲ್ಲ, ನಾವು ಉಳ್ಕೋಬೇಕಾಗಿರೋದು ಇದೊಂದೇ ಪ್ಲ್ಯಾನೆಟ್ ಇರೋದು. ನೀವು ಹೇಳೋ ಮಾರ್ಸು ಮೂನು ಎಲ್ಲೂ ಹೋಗಿ ಉಳ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಇದನ್ನು ನಾವು ಕಾಪಾಡದೆ ಹೋದರೆ ನಮ್ಮ ಕ್ಲೈಮೇಟ್ ಚೇಂಜ್ ಇರಲಿ, ನಮ್ಮ ವೆದರ್ ಇರಲಿ, ಮೈಕ್ರೋ ಕ್ಲೈಮೇಟ್ ಅಂತ ಹೇಳ್ತೀವಲ್ಲ, ನಮ್ಮ ಬೆಂಗಳೂರಿನ ವಾತಾವರಣ ಎಲ್ಲನೂ ಚೇಂಜು ನಮ್ಮ ಕೈಯಲ್ಲೇ ಇದೆ. ಇದನ್ನು ನಾವು ಸೇವ್ ಮಾಡಬೇಕು. ಇದು ನಮ್ಮ ಕೈಯಲ್ಲಿದೆ. ಚಿಕ್ಕ ಚಿಕ್ಕದ ನಮ್ಮ ಕೈಯಲ್ಲಾಗಿದ್ದಷ್ಟು ನಾವು ಎಷ್ಟು ಮಾಡ್ತೀವೋ ಅದು ಅಷ್ಟಕ್ಕೆ ಪರಿಣಾಮ ನಮಗೆ ಕಾಣುತ್ತೆ.